ವಿಟಮಿನ್ಸ್ ಮಿನರಲ್ಸಿಂದ ಸಮೃದ್ಧವಾಗಿರುವ ಈ ಬಸಳೆ ಸೊಪ್ಪು ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಇದನ್ನು ತುಂಬ ಈಸಿಯಾಗಿ ಬೀಜದಿಂದ ಮತ್ತು ಕಟಿಂಗ್ಸಿಂದ ಪಾಟಲ್ಲಿ ಮನೆಯಲ್ಲಿ ಆರ್ಗ್ಯಾನಿಕ್ ಆಗಿ ಗ್ರೋ ಮಾಡಬಹುದು. ನಮಸ್ತೆ ಫ್ರೆಂಡ್ಸ್, ನಾನು ಕೀರ್ತಿ ಚೇತನ್, ನೀವು ನೋಡ್ತಾ ಇದ್ದೀರಾ Keerthi Chethan in Kannada. ಸ್ನೇಹಿತರೆ, ಬಳ್ಳಿಗಳಲ್ಲಿ ಬೆಳೆಯುವಂಥ ಸೊಪ್ಪನ್ನು ಬಳಸೋದು ಅಂತಂದರೆ ಮುಖ್ಯವಾಗಿ ಮಲಬಾರ್ ಸ್ಪಿನಚ್ ಅಂತ ಕರೆಯಲ್ಪಡೋ ಈ ಬಸಳೆ ಸೊಪ್ಪನ್ನು. ಇದರಲ್ಲಿ ಎರಡು ವೆರೈಟಿ ಬರುತ್ತೆ, ಒಂದು ವೈಟ್ ಮತ್ತೊಂದು ಈ ರೀತಿಯ ಪಿಂಕ್ ಬಣ್ಣದ್ದು. ಈ ಪಿಂಕ್ ಬಣ್ಣದ ಬಸಳೆ ಸೊಪ್ಪು ತುಂಬ ಹೆಚ್ಚು ವಿಟಮಿನ್ಸ್ ಮತ್ತು ಮಿನರಲ್ಸನ್ನು ಹೊಂದಿದ್ದು, ಇದನ್ನು ಔಷಧಿ ತರ ತಯಾರಿಕೆಯಲ್ಲಿ ಸಹ ಬಳಸ್ತಾರೆ. ಈ ವೈಟ್ ಬಣ್ಣದ ಬಸಳೆ ಸೊಪ್ಪು ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ, ಎರಡೂ ತುಂಬ ಔಷಧಿ ಭರಿತವಾಗಿರೋದು. ಬೋನ್ ಹೆಲ್ತ್, ಹಾರ್ಟ್ ಹೆಲ್ತ್ಗೆ ಈ ಸೊಪ್ಪುಗಳು ತುಂಬ ಒಳ್ಳೆಯದು. ಜೊತೆಗೆ ಹಿಂದಿನಿಂದಲೂ ತುಂಬ ಹೀಟ್ ಆಗಿದ್ದಾಗ, ಅಂದರೆ ಉಷ್ಣ ಜಾಸ್ತಿ ಆಗಿದ್ದಾಗ ತಂಪು ಮಾಡೋದಕ್ಕೆ ಬಸಳೆ ಸೊಪ್ಪನ್ನು ಬಳಸ್ತಾರೆ. ಓಕೆ, ಇದಲ್ಲದೇ ಆ್ಯಂಟಿ ಆಕ್ಸಿಡೆಂಟ್ಗಳು ತುಂಬ ಜಾಸ್ತಿ ಇರೋದ್ರಿಂದ ಬಸಳೆ ಸೊಪ್ಪನ್ನು ನಮ್ಮ ಅಡಿಗೆಯಲ್ಲಿ ಬಳಸ್ಕೊಳ್ಳೋದು ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಇನ್ನೊಂದು ಖುಷಿಯ ವಿಷಯ ಏನು ಅಂತಂದರೆ, ಇದನ್ನು ಪಾಟಲ್ಲಿ ತುಂಬ ಈಸಿಯಾಗಿ ಗ್ರೋ ಮಾಡಬಹುದು. ಅದ್ರ ಜೊತೆಗೆ ಇದಕ್ಕೆ ಪೆಸ್ಟ್ ಅಟ್ಯಾಕ್ ಕೂಡ ಕಡಿಮೆ.
ಕಟ್ಟಿಂಗು ಮತ್ತು ಬೀಜದಿಂದ ಬೆಳೆದಿರುವಂತಹ ಬಸಳೆ ಗಿಡಕ್ಕೆ ಕಂಪೇರ್ ಮಾಡಿದ್ರೆ ಬೀಜದಿಂದ ಬೆಳೆದಿರುವಂತಹ ಬಸಳೆ ಗಿಡ ಹೆಚ್ಚು ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಕಟ್ಟಿಂಗಿಂದ ಬೆಳೆದಿರ್ತಕ್ಕಂತಹ ಬಸಳೆ ಗಿಡಕ್ಕೆ ಸ್ವಲ್ಪ ಪೆಸ್ಟ್ ಅಟ್ಯಾಕ್ಗಳು ಜಾಸ್ತಿ, ಅದರ ದಂಟಿಗೆಲ್ಲ ಪೆಸ್ಟ್ ಅಟ್ಯಾಕ್ ಆಗುತ್ತೆ.
ಅದರ ದಂಟಿಗೆ ಹುಳ ಹೊಡೆದಿರೋ ಥರ ಒಲೆಯಲ್ಲಿ ಡಾಟ್ ಡಾಟ್ ಥರ ಬರುತ್ತೆ. ಹೀಗೆ ಕಾಣಿಸ್ಕೊಳ್ತು ಅಂತಂದರೆ ಸ್ಟಾರ್ಟಿಂಗಲ್ಲೇ ನೀವು ಅದ್ರ ಮೇಲೆ ಆ್ಯಕ್ಷನ್ ತೊಗೊಂಡು ಅದು ಯಾವ ದಂಟಿಗೆ ಆ ರೀತಿಯಾಗಿದೆ ಅದನ್ನು ಕಟ್ ಮಾಡಿ, ಜೊತೆಗೆ ಕಲ್ಲುಪ್ಪನ್ನು ಸ್ವಲ್ಪ ನೀರಿನಲ್ಲಿ ಬೆರೆಸಿ ಅದನ್ನು ಸ್ಪ್ರೇ ಮಾಡಿ ಅವುಗಳಿಗೆ ಬುಡಕ್ಕೆ ಸಹ ಸ್ವಲ್ಪ ದೂರದಲ್ಲಿ, ಬುಡದಿಂದ ಸ್ವಲ್ಪ ದೂರದಲ್ಲಿ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಸುತ್ತಲೂ ಹರಡಿ, ಇದರಿಂದ ಆ ರೋಗವನ್ನು ತಡೆಗಟ್ಟಬಹುದು. ಇಷ್ಟೇ ಪೆಸ್ಟ್ ಕಂಟ್ರೋಲ್ ಬಗ್ಗೆ. ಹೊಸಬರು ಸಹ ತುಂಬ ಈಸಿಯಾಗಿ ಬೆಳೆಯುವಂತಹ ಒಂದೊಳ್ಳೆ ಬೆಳೆ ಅಂತ ಅಂದರೆ ಬಸಳೆ ಸೊಪ್ಪು. ಪ್ಲೀಸ್ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಓ, ಇಷ್ಟು ಈಸಿಯಾಗಿ ಬೆಳೆಸಬಹುದಂತ ನೀವೇ ಖುಷಿ ಪಡ್ತೀರಾ. ಬಿಸಿಲು, ನೀರು, ಪೆಸ್ಟ್ ಕಂಟ್ರೋಲ್ ಮತ್ತು ನಂತರ ಬರೋದು ಗೊಬ್ಬರ. ಒಂದೊಳ್ಳೆ ಗೊಬ್ಬರವನ್ನು ಕೊಡ್ತಾ ಇದ್ದರೆ ಕಟಿಂಗ್ಸಿಂದ ಗ್ರೋ ಮಾಡಿರುವಂತಹ ಗಿಡಗಳನ್ನ ಸಹ ತುಂಬ ಹೆಲ್ದಿಯಾಗಿಯೇ ಬೆಳೆಸಬಹುದು. ನಾನು ನಿಮಗೆ ಮುಂದೆ ಕಟಿಂಗ್ಸಿಂದ ಗ್ರೋ ಮಾಡಿರುವಂತಹ ನನ್ನ ಪ್ಲ್ಯಾಂಟನ್ನು ಸಹ ತೋರಿಸ್ತೀನಿ. ಇದು ಆ್ಯಕ್ಚುಲಿ ನಮ್ಮ ತಂದೆಯವರು ಬೆಳೆಸಿರುವಂಥದ್ದು, ನೆಲದಲ್ಲಿದೆ, ನಾನು ಪಾಟಲ್ಲಿನೇ ಬೆಳೆಸಿದ್ದೀನಿ.
ಹೇಗೆ ಇದಕ್ಕೆ ಗೊಬ್ಬರವನ್ನು ಕೊಡಬೇಕು ಅನ್ನೋದನ್ನು ಸಹ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ. ಮುಖ್ಯವಾಗಿ ಬಸಳೆ ಗಿಡಕ್ಕೆ ಬಿಸಿಲು ಚೆನ್ನಾಗಿರಬೇಕು. ಬಿಸಿಲು ಚೆನ್ನಾಗಿದ್ದಷ್ಟು ಅದರ ಎಲೆಗಳು ತುಂಬ ಗ್ರೀನಾಗಿ ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ. ಹುಳಗಳ ಅಟ್ಯಾಕು ಕೂಡ ಅಷ್ಟೇ ಕಡಿಮೆ ಇರುತ್ತೆ. ಮುಖ್ಯವಾಗಿ ಬಿಸಿಲಿರೋ ಕಡೆ ಅದನ್ನು ಬೆಳೆಸಬೇಕು. ಮಿನಿಮಮ್ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಬಿಸಿಲು ಅದಕ್ಕೆ ಸಿಗೋ ರೀತಿ ಇರಬೇಕು. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್, ಇದಕ್ಕೆ ತುಂಬ ಗೊಬ್ಬರಗಳನ್ನು ಕೊಡುವಂತಹ ಅವಶ್ಯಕತೆ ಇಲ್ಲ. ಮಣ್ಣು ಡ್ರೈ ಆಗಿದ್ದಾಗ ಸ್ವಲ್ಪ ನೀರನ್ನು ಕೊಡಬೇಕು. ನೆಲದಲ್ಲಿ ಬೆಳೆಸಿದರೆ ನೀರು ಕೊಡೋದು ಆಚೆ ಈಚೆ ಆದ್ರೂ ಸಹ ತೊಂದರೆ ಇಲ್ಲ. ಆದರೆ ಪಾಟಲ್ಲಿ ಬೆಳೆಸುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ನೋಡಿಕೊಂಡು ಮಣ್ಣು ಡ್ರೈ ಆಗಿದ್ದಾಗ ನೀರನ್ನು ಕೊಡಬೇಕು. ನೀರು ಕಡಿಮೆ ಮಾಡಬಾರ್ದು. ಜೊತೆಗೆ ಗೊಬ್ಬರದ ಅವಶ್ಯಕತೆ ತುಂಬ ಹೆಚ್ಚಿರೋದಿಲ್ಲ. ಆದರೆ ಪಾಟಲ್ಲಿ ಮಣ್ಣು ಕೂಡ ಕಡಿಮೆ ಇರೋದ್ರಿಂದ ಗ್ರೇ ಗಿಡದ ಗ್ರೋತ್ ಚೆನ್ನಾಗಾಗೋದಕ್ಕೆ ಫಿಫ್ಟೀನ್ ಡೇಸ್ ಒನ್ಸ್ ಅಥವಾ ಮ ಒನ್ ಮಂತಿಗೆ ಒಂದು ಸರ್ತಿ ಯಾವುದಾದ್ರೂ ವರ್ಮಿ ಕಂಪೋಸ್ಟ್ ಅಥವಾ ಕೊಟ್ಟಿಗೆ ಗೊಬ್ಬರ, ಹಸುವಿನ ಗೊಬ್ಬರ ಏನಿರುತ್ತೆ ಅದನ್ನು ಕೊಡಬಹುದು. ಸೆಗಣಿ ಗೊಬ್ಬರ ಎಲ್ಲ ಏನು ಬರುತ್ತಲ್ವ ಅದನ್ನು ಕೊಡಬಹುದು. ಸ್ಪೆಷಲ್ ಪಾಟಿಂಗ್ ಮಿಕ್ಸ್ನ ಅವಶ್ಯಕತೆ ಏನೂ ಇರೋದಿಲ್ಲ. ಜಸ್ಟ್ ಮಣ್ಣು ಮತ್ತು ಮರಳನ್ನು ಮಿಕ್ಸ್ ಮಾಡಿ ಬೆಳಿಬಹುದು. ನೋಡಿ, ಇದು ನಾನು ಕಟ್ಟಿಂಗ್ ಇಂದ ಗ್ರೋ ಮಾಡಿರುವಂತಹ ಬಸಳೆ ಗಿಡ. ಇವಾಗ ಎಲ್ಲ ಚಿಗುರು ಬರ್ತಾ ಇದೆ. ನಾನು ಇದಕ್ಕೆ ಯಾವುದೇ ರೀತಿಯ ಪಾಟಿಂಗ್ ಮಿಕ್ಸನ್ನು ಬಳಸ್ತಿ ಬಳಸಿಲ್ಲ. ಆಲ್ರೆಡಿ ಇರುವಂತಹ ಪಾಟಲ್ಲೇ ಒಂದು ಸೈಡ್ನಲ್ಲಿ ಇದನ್ನು ಹಾಕಿದ್ದೀನಿ. ಸೊ ಇದಕ್ಕೆ ನೀವು ಸ್ಪೆಷಲ್ ಕೇರೇನು ಮಾಡುವಂಥ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಇರೋದ್ರಲ್ಲಿ ಚೆನ್ನಾಗಿ ಬೆಳೆದಿರುವಂತಹ ಒಂದು ಕಟ್ಟಿಂಗನ್ನು ಮಣ್ಣಲ್ಲಿ ಹಾಕಿ ಅಷ್ಟೇ. ತುಂಬ ಈಸಿಯಾಗಿ ಗ್ರೋತ್ ತಗೊಳುತ್ತೆ. ಇದೆಲ್ಲನೂ ಸಹ ನಾನು ಕಟ್ಟಿಂಗಿಂದನೇ ಬೆಳೆದಿರುವಂತಹ ಬಸಳೆ ಗಿಡಗಳು. ಇದು ಆಲ್ರೆಡಿ ಒಂದು ಸರ್ತಿ ಹಾರ್ವೆಸ್ಟ್ ಮಾಡಿದ್ದೀನಿ. ಇದು ಸೆಕೆಂಡ್ ಟೈಮ್ ನನಗೆ ಇದು ಗ್ರೋತ್ ಆಗ್ತಾ ಇರೋದು. ನಾನು ಫಿಫ್ಟೀನ್ ಡೇಸ್ ಒನ್ಸು ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಮುಷ್ಟಿನೂ ಇಲ್ಲ, ಅದಕ್ಕಿಂತನೂ ಕಡಿಮೆನೇ ವರ್ಮಿ ಕಂಪೋಸ್ಟನ್ನು ಕೊಡ್ತಾಯಿದ್ದೀನಿ. ಅದ್ರ ಜೊತೆಗೆ ವರ್ಮಿ ಕಂಪೋಸ್ಟ್ ಲಿಕ್ವಿಡ್ ಆಗಿರ್ತಕ್ಕಂಥ ಎರೆಜಲವನ್ನು ಸಹ ಕೊಡ್ತಾಯಿದ್ದೀನಿ. ಮನೆಯಲ್ಲೇ ಫ್ರೀಯಾಗಿ ಎರೆಜಲವನ್ನು ನಾವು ತಯಾರು ಮಾಡ್ಕೊಳ್ಬಹುದು. ಹೇಗೆ ತಯಾರು ಮಾಡ್ಕೋಬೇಕು ಅನ್ನೋದನ್ನು ಈ ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಒಂದ್ಸರ್ತಿ ಚಾನೆಲ್ನ ವಿಸಿಟ್ ಮಾಡಿ ನೋಡಿ. ವಿಡಿಯೋದ ಕೊನೆಯಲ್ಲಿ ಸಹ ನಾನು ಅದನ್ನು ಕೊಟ್ಟಿರ್ತೀನಿ.
ಫ್ರೆಂಡ್ಸ್, ಇನ್ನೊಂದು ತುಂಬ ಬೆಸ್ಟ್ ಸಜೆಷನ್ ಏನು ಅಂತಂದರೆ, ಶೇಂಗಾ ಹಿಂಡಿ ಬರುತ್ತಲ್ಲ, ಎಲ್ಲಾದರೂ ಗ್ರಾಸರಿ ಸ್ಟೋರಲ್ಲಿ ಒಂದು ಕಾಲು ಕೆ ಜಿ ಅಷ್ಟಾದರೂ ಈ ಶೇಂಗಾ ಹಿಂಡಿಯನ್ನು ತಂದಿಟ್ಕೊಳ್ಳಿ. ಒಂದು ನಾಲ್ಕೈದು ಪೀಸ್ ಶೇಂಗಾ ಹಿಂಡಿಯನ್ನು ನೀರಲ್ಲಿ ನೆನೆಸಿಬಿಟ್ಟು, ಚೆನ್ನಾಗಿ ನೆನೆಸ್ಬಿಟ್ಟು ಗಿಡದ ಎಲೆಗಳಿಗೂ ಸ್ಪ್ರೇ ಮಾಡ್ಬೋದು, ಅದರ ಬುಡಕ್ಕೆ ಸಮೇತ ಕೊಡ್ಬೋದು. ಇದರಿಂದ ಕೊಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬಸಳೆ ಸೊಪ್ಪಿನ ಗಿಡಗಳು ಗ್ರೋ ಆಗುತ್ತೆ. ಎಲೆಗಳು ಅಷ್ಟೇ ತುಂಬ ಅಗಲವಾಗಿ ಬಂದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದು ಸಿಕ್ಕಿಲ್ಲ ಅಂತಂದರೆ ಬೇರೆ ಆರ್ಗ್ಯಾನಿಕ್ ಕಂಪೋಸ್ಟ್ ಯಾವುದನ್ನಾದರೂ ಸಹ ಕೊಡಬಹುದು, ತೊಂದರೆ ಇಲ್ಲ. ಆದರೆ ಸಾಮಾನ್ಯವಾಗಿ ನಿಮಗೆ ಗೊತ್ತಿರೋ ಹಾಗೆ ಪ್ರತಿ ವಿಡಿಯೋದಲ್ಲೂ ಒಂದು ಎಕ್ಸ್ಟ್ರಾರ್ಡಿನರಿ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ, ಇದನ್ನು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಬಸಳೆ ಗಿಡವನ್ನು ಬೆಳೆಸುವಾಗ ಒಂದೆರಡು ಕೋಲನ್ನಾದರೂ ಕೊಟ್ಟು ಅವಕ್ಕೆ ಸಪೋರ್ಟನ್ನು ಮಾಡಿಕೊಡ್ಬೇಕು. ಇದರಿಂದ ಬಳ್ಳಿ ತುಂಬ ಚೆನ್ನಾಗಿ ಹಬ್ಬಿ ಬೆಳೆಯುತ್ತೆ, ದೊಡ್ಡ ದೊಡ್ಡ ಎಲೆಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಚಿಕ್ಕ ಪಾಟಲ್ಲಿ ಸಹ ತುಂಬ ಈಸಿಯಾಗಿ ಈ ರೀತಿ ಗ್ರೋ ಮಾಡ್ಬೋದು. ನೋಡಿ, ಇದು ನಾನು ಹಾರ್ವೆಸ್ಟ್ ಮಾಡಿರೋದು. ಹಾರ್ವೆಸ್ಟ್ ಮಾಡಿದ ಮೇಲೆ ಮತ್ತೆ ಚಿಗುರು ಬಂದಿರೋದನ್ನು ಸಹ ನಿಮಗೆ ಆ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಹೀಗೆ ಈಸಿಯಾಗಿ ಇದನ್ನು ಗ್ರೋ ಮಾಡಬಹುದು. ಮೇಯ್ನಾಗಿ ಬಿಸಿಲು ಚೆನ್ನಾಗಿರಬೇಕು. ಫಿಫ್ಟೀನ್ ಡೇಸ್ ಒನ್ಸ್ ಅಥವಾ ಮಂತ್ಲಿ ಒನ್ಸ್ ಆದ್ರೂ ಸ್ವಲ್ಪ ಆರ್ಗ್ಯಾನಿಕ್ ಕಾಂಪೋಸ್ಟನ್ನು ಕೊಡಿ. ಸೆಗಣಿ ನೀರು ಇಂಥದನ್ನು ಮಿಕ್ಸ್ ಮಾಡಿ ಲಿಕ್ವಿಡನ್ನು ಕೊಡಿ. ಪೆಸ್ಟ್ ಅಟ್ಯಾಕ್ ಏನೂ ಇರೋದಿಲ್ಲ. ಇನ್ ಕೇಸ್ ಆ ಥರ ಏನಾದರೂ ಕಾಣಿಸಿದ್ರೆ ಆ ಎಲೆಯನ್ನು ರಿಮೂವ್ ಮಾಡಿಬಿಡಿ ಅಷ್ಟೇ. ಸ್ಟಾರ್ಟಿಂಗಲ್ಲೇ ಬಿ ಸಾಧ್ಯವಾದಷ್ಟು ಬೀಜದಿಂದ ಗ್ರೋ ಮಾಡೋದಕ್ಕೆ ಟ್ರೈ ಮಾಡಿ. ಬೀಜ ಸಿಗಲಿಲ್ಲ ಅಂದ ಪಕ್ಷದಲ್ಲಿ ಒಂದು ಸರ್ತಿ ಅಂಗಡಿಯಿಂದ ಸೊಪ್ಪನ್ನು ತಂದರೆ ಅದರ ದಂಟನ್ನು ಮನೆಯಲ್ಲಿ ಒಂದು ಪಾಟಲ್ಲಿ ನಡಿ, ಅದು ನಟಾಗಿ ಸ್ವಲ್ಪ ಗ್ರೋ ಆದಮೇಲೆ ಅದರಲ್ಲೇ ಸೀಡ್ಸ್ ಬಿಡುತ್ತೆ. ಸೊ ಆ ಸೀಡ್ಸಿಂದ ನೀವು ಈಸಿಯಾಗಿ ಮನೆಯಲ್ಲಿ ಬಸಳೆ ಸೊಪ್ಪನ್ನು ಬೆಳ್ಕೊಳ್ಬೋದು. ಅದೇ ಸೀಡ್ಸನ್ನು ಮತ್ತೆ ಪಾಟಲ್ಲಿ ಹಾಕಿದ್ರೆ ಆವಾಗ ನಿಮಗೆ ಬೀಜದಿಂದ ಹೊಸ ಸಸಿಗಳು ಸಿಗುತ್ತೆ. ಸೊ ಬೀಜದಿಂದ ಬಂದಿರುವಂತಹ ಹೊಸ ಸಸಿಗಳ ಗ್ರೋತು ಕೂಡ ತುಂಬ ಫಾಸ್ಟಾಗಿ ಆಗುತ್ತೆ. ಅದಕ್ಕೆ ಡಿಸೀಸಸ್ಗಳು ಕೂಡ ತುಂಬ ಕಡಿಮೆ ಇರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ಬಸಳೆ ಸೊಪ್ಪನ್ನು ಬೆಳೆಸುವಂಥ ತುಂಬ ಸಿಂಪಲ್ ವೇ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನೀವು ಕೂಡ ಹೀಗೆ ಒಂದು ಸರ್ತಿ ಬಸಳೆ ಸೊಪ್ಪನ್ನು ಮನೆಯಲ್ಲಿ ಬೆಳೆಸೋದಕ್ಕೆ ಟ್ರೈ ಮಾಡಿ. ಒಂದು ಸರ್ತಿ ಇದನ್ನು ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡಿದ್ರೇ at least monthly once, fifteen days once ಆದ್ರೂ ನಾವು ಬೆಳೆಸಿರೋ ತರಕಾರಿಗಳನ್ನು ನಮ್ಮ ಅಡುಗೆಯಲ್ಲಿ ನಾವು ಬಳಸುವಂತಾಗುತ್ತೆ. So eat healthy, stay healthy dear friends. Thank you so much for watching. Take care. Bye bye. Happy gardening.